ಪ್ರತಿ ಎಪಿಸೋಡಲ್ಲೂ ಒಬ್ಬರಾದರೂ ಶ್ರೀನಿವಾಸ ಕಲ್ಯಾಣ ಹಾಕಿ ಅಂತ ಹೇಳ್ತಾ ಇದ್ರು.
ಹೌದು.
ಸರೋಜಾದೇವಿ ಯಾವಾಗಲೂ ಹೇಳೋರು, ಅದು ನನ್ನ ಮನಸ್ಸಿನ ಹಾಡು, ಯಾಕಂದರೆ ಅಣ್ಣವ್ರ ಜೊತೆ ಪಾತ್ರ ಮಾಡಿದ್ದೀನಲ್ಲ, ನಾನೇ ಭಾಗ್ಯವತಿ.
ಹ್ಮ್. ಹೌದೌದು.
ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಪದ್ಮಾವತಿ ಪಾತ್ರವನ್ನು ಮಂಜುಳಾ ಮಾಡಬೇಕು ಅನ್ನೋದು ಅಣ್ಣವರ ಬಹಳ ದೊಡ್ಡ ಅಭಿಲಾಷೆ. ಮಂಜುಳಾ ಗ್ರೀನ್ ರೂಮಿಗೆ ಬಂದರೆ ಏನೋ ಗುಜು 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 ಅಂತ ಶಬ್ದ, ಏನು ಅಂತಂದರೆ ಅಣ್ಣವ್ರು ಬಂದಿದ್ದಾರೆ. ಹಾಲಲ್ಲಿ ನಿಂತಿದ್ದರೆ ಅಲ್ಲಿ ಯಾರೋ ಅಣ್ಣವರು ಅಣ್ಣವರು ಅಂತ ಹೇಳ್ತಾರೆ, ಎಲ್ಲ ಜನ ಓಡಿ ಬಂದು ಕಾಲಿಗೆ ಬೀಳ್ತಾರೆ.
ಹಾ.
ಅವರೊಬ್ರು ಹೇಳ್ತಾರಂತೆ, ಇದು ಅಣ್ಣವರೇ ನನಗೆ ಹೇಳಿದ್ರು, ಅಲ್ಲೋಗೇನು ವೆಂಕಟೇಶ್ವರ ನೋಡ್ತೀರಾ, ಇಲ್ಲೇ ಕಾಣಿಸ್ತಾ ಇದ್ದಾನಲ್ಲ.
ಕಾಣಿಸ್ತಿದೆ ಅಂದ್ರೆ
ಎದೆ ತುಂಬ ಹಾಡಿದನಲ್ಲೂ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹೇಳಿದ್ದಾರೆ ಈ ಹಾಡಿನ ಬಗ್ಗೆ.
ಹೇಳಿ.
ಹಾಡನ್ನು ಕೇಳಿದ್ರೆ ಅಣ್ಣವ್ರಿಗೆ ಸಮಾಧಾನ ಆಗಲ್ಲ, ಇದು ಏನೋ ಒಂದು ಕಲ್ಪನೆ ಇದೆ ನನಗೆ.
ಹ್ಮ್. ಹ್ಮ್.
ಎಸ್ ಪಿ ಬಾಲಸುಬ್ರಹ್ಮಣ್ಯಮನ್ನು ಕರೆಸಿ, ಸೊ ಸ್ಟುಡಿಯೋದಲ್ಲಿ ಕೇಳ್ತಾರೆ, ಅಣ್ಣವರು ಹೇಳ್ತಾರೆ, ದಯವಿಟ್ಟು ಕ್ಷಮಿಸ್ತೀರ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರೇ.
ಅಯ್ಯೋ,
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ.
ಶಾರ್ಟ್ ಎಲ್ಲ ಹೇಳಿದ್ರೆ ವಜ್ರಮುನಿಯವರು ಖಂಡಿತ ಸಾಧ್ಯ ಇಲ್ಲ, ಇದು ಅಣ್ಣವ್ರಿಗೆ ಎದೆ ಹೊಡೆದು ಜನ ನನ್ನ ಸುಮ್ಮನೆ ಬಿಡ್ತಾರ, ಖಂಡಿತ ಮಾಡಲ್ಲ.
ಬಿಡ್ತಾರಾ ಅಂತ.
ಅಣ್ಣವ್ರು ಹೇಳಿದ್ರು, ಇಲ್ಲ ಇಲ್ಲ ಇದು ಮಾಡಬೇಕು ನೀನು, ಇದು ಬಹಳ ಮುಖ್ಯವಾದ ಇದು ಅಂತ ಹೇಳಿ ಅದು ಮಾಡಿದರು.
ನಮಸ್ಕಾರ ವೀಕ್ಷಕರೇ, hosadigantha digital ಚಾನೆಲ್ನ ಸೂಪರ್ ಸ್ಟಾರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಪ್ರೋತ್ಸಾಹದಿಂದ ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮ ಬಿಟ್ಟು ಬಿಡದೆ ಮುಂದೆ ಹೋಗ್ತಾನೇ ಇದೆ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಇರಲಿ. ಇವತ್ತಿನ ಈ ಸೂಪರ್ ಸ್ಟಾರ್ ಸರಣಿ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಿಮಗೆಲ್ಲ ಒಂದು ಗುಡ್ ನ್ಯೂಸ್. ನೀವು ಕಮೆಂಟ್ ಬಾಕ್ಸಲ್ಲಿ ನಮಗೆ ಆ ಚಿತ್ರದ ಬಗ್ಗೆ ಮಾತಾಡಿ, ಈ ಚಿತ್ರದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಇವತ್ತು ಆ ಸುದಿನ ಬಂದಿದೆ. ನೀವು ಕಮೆಂಟಲ್ಲಿ ಏನೆಲ್ಲ ಮೂವಿಗಳ ಬಗ್ಗೆ ಕೇಳಿದ್ರು ಇವತ್ತು ಅದ್ರ ಬಗ್ಗೆನೇ ಈ ಸೂಪರ್ ಸ್ಟಾರ್ ಸರಣಿ ಹೋಗ್ತಾ ಇದೆ. ಆ್ಯಸ್ it is ನಮ್ಮ ಜೊತೆ ಶ್ರೀಧರ್ ಮೂರ್ತಿ ಸರ್ ಇದ್ದಾರೆ. ನಮಗೆ ಮೂವಿಗಳ ಬಗ್ಗೆ ಸರಣಿಯನ್ನ ಹೇಳ್ತಾ ಹೋಗ್ತಾರೆ. ಬನ್ನಿ ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ಕಾರ, ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಹೇಗಿದ್ದೀರಿ ಸರ್?
ಯಾ ಚೆನ್ನಾಗಿದ್ದೀನಮ್ಮ, ಹೇಳಿ.
ನಾವು ಚೆನ್ನಾಗಿದ್ದೀವಿ ಸರ್. ನಮ್ಮ ವೀಕ್ಷಕರು ಕೇಳ್ತಾ ಇದ್ರು ಸರ್ ಈ ಮೂವಿ ಬಗ್ಗೆ, ಆ ಮೂವಿ ಬಗ್ಗೆ.
ಹೌದು, ಹಾಂ, ಕೇಳ್ತಾನೆ ಇರ್ತಾರೆ.
ಇವತ್ತಿನ ಸರಣಿ ಪೂರ್ತಿ ನೀವು ಅದನ್ನೇ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರಿ.
ಹೌದು ಹೌದು, ಖಂಡಿತ
ಶುರು ಮಾಡೋಣ ಸರ್ ಹಾಗಾದ್ರೆ. ಮೊದಲಿಗೆ ಶ್ರೀನಿವಾಸ ಕಲ್ಯಾಣ, ರಾಜ್ಕುಮಾರ್ ಅವರು ಎರಡೆರಡು ಸಲ ಇದರಲ್ಲಿ ಅಭಿನಯ ಮಾಡಿದ್ದಾರೆ ಅಂತ ನೀವು ಹೇಳಿದ್ರಿ. ವೀಕ್ಷಕರಿಗೆಲ್ಲ ಒಂದು ರೀತಿ ಆಶ್ಚರ್ಯ, ಎರಡು ಸಲ ಹೆಂಗೆ ಅಂತ. ಏನು ಸರ್ ಇದ್ರ ಗುಟ್ಟು?
ಹೇಳ್ತೀನಿ. ಮೊದಲನೇದಾಗಿ ವೀಕ್ಷಕರು ಶ್ರೀನಿವಾಸ್ ಕಲ್ಯಾಣವನ್ನು ಪ್ರತಿ ಎಪಿಸೋಡಲ್ಲೂ ಒಬ್ಬರಾದರೂ ಶ್ರೀನಿವಾಸ್ ಕಲ್ಯಾಣ ಹಾಕಿ ಅಂತ ಹೇಳ್ತಾ ಇದ್ದರು.
ಹೌದು
ಅಕಸ್ಮಾತ್ ಯಾರು ಕೇಳ್ತಾ ಇದ್ರು, ನಾವು ಭಕ್ತಿ ಸಿನಿಮಾ ಸರಣಿ ಮಾಡಿದಾಗ 3-4 ಒಟ್ಟಿಗೆ ಮಾಡಿದ್ವಿ, ಅವಾಗ ಶ್ರೀನಿವಾಸ್ ಕಲ್ಯಾಣದ ಬಗ್ಗೆ ಹೇಳಿದ್ವಿ.
ಹೌದು ಹೌದು ಹೌದು, ಸ್ವಲ್ಪ
ಆದರೆ ಸಪ್ರೇಟ್ ಎಪಿಸೋಡನ್ನು ಮಾಡೋಣ ಅಂತ ನನಗೆ ಯಾಕಂದ್ರೆ ಕೇಳ್ತಾ ಇದ್ದಾರಲ್ಲ, ಸೊ ಜನರ ಅಪೇಕ್ಷೆಯ ಮೇರೆಗೆ ಮಾಡ್ತಾರೆ.
ಹೌದು.
Rajkumar ಅವರು ಬೇಡ್ರ ಕಣ್ಣಪ್ಪ ಸಿನಿಮಾದಿಂದ ಚಿತ್ರರಂಗಕ್ಕೆ ಬಂದರು ಅನ್ನೋದು ಒಂದು ದಂತಕಥೆ, ಅದು ಎಲ್ಲರೂ ಇತಿಹಾಸ ಹಾಗೆ ಹೇಳುತ್ತೆ.
ಹೌದು, ನಾವೆಲ್ಲ ಅದನ್ನೇ ಅಂದ್ಕೊಂಡಿದ್ದೀವಿ.
ಅದಕ್ಕಿಂತ ಮುಂಚೆ ಅವರು ಎರಡು ಸಿನಿಮಾದಲ್ಲಿ ಅಭಿನಯಿಸಿದರು. ಒಂದು ಪ್ರಹ್ಲಾದ ಅಂಥೇಳಿ ಕೆ ಸುಬ್ರಹ್ಮಣ್ಯಂ ಅವರು ನಿರ್ದೇಶನ ಮಾಡಿದ್ದು.
ಹ್ಞೂ ಹ್ಞೂ.
ಇದು 1942ನೇ ಇಸ್ವಿಲಿ ಬಂದ ಸಿನಿಮಾ.
ಓಕೆ.
ಇದರಲ್ಲಿ ಪ್ರಹ್ಲಾದನ ಸ್ನೇಹಿತನ ಪಾತ್ರ ಮಾಡಿದರು ರಾಜ್ಕುಮಾರ್ ಅವರು.
ರಾಜ್ಕುಮಾರ್ ಅವರು. ಹ್ಞೂ.
ಇದರಲ್ಲಿ ರಾಜ್ಕುಮಾರ್ ಅವರ ತಂದೆ ಪುಟ್ಟಸ್ವಾಮಯ್ಯನವರು ಅಖಂಡಾಸುರನ ಪಾತ್ರವನ್ನು ಮಾಡಿದರು.
ಓ.
ರಾಜ್ಕುಮಾರ್ ತಮ್ಮ ವರದಪ್ಪ ಕೂಡ ಒಂದು ಸಣ್ಣ ರೋಲ್ ಮಾಡಿದರು. ಈ ಸಿನಿಮಾ ಶೂಟಿಂಗ್ ಆದಮೇಲೆ ಪುಟ್ಟಸ್ವಾಮಯ್ಯನವರು ಮಕ್ಕಳನ್ನೆಲ್ಲ ಕರ್ಕೊಂಡು ತಿರುಪತಿಗೆ ಹೋಗಿ ಬಂದಿದ್ದರು ಅನ್ನೋದನ್ನು ಅಣ್ಣವ್ರು ನೆನಪು ಮಾಡ್ಕೊಳ್ಳೋದು.
ಓಕೆ. ಹಾಂ.
ಅಂದರೆ ಬೆಳ್ಳಿ ತೆರೆಯ ಮೇಲೆ ಅವರು ಮೊದಲು ಕಾಣಿಸ್ಕೊಂಡಿದ್ದು ಪ್ರಹ್ಲಾದ. ನೀವು ಹೇಳಿದಾಗೆ ಎರಡನೇ ಸಲ ಕಾಣಿಸ್ಕೊಂಡಿದ್ದು ಶ್ರೀನಿವಾಸ ಕಲ್ಯಾಣ.
ಕಲ್ಯಾಣದಲ್ಲಿ.
ಇದು 1952ನೇ ಇಸ್ವಿನಲ್ಲಿ ಬಂದ ಶ್ರೀನಿವಾಸ ಕಲ್ಯಾಣ.
ಹ್ಞೂ.
ಅಂದರೆ ಬೇಡರ ಕಣ್ಣಪ್ಪಕ್ಕಿಂತ 2 ವರ್ಷ ಮುಂಚೆ.
2 ವರ್ಷ ಮುಂಚೆ. ಹೌದು ಹೌದು.
ಮಹಾತ್ಮ ಪಿಕ್ಚರ್ಸ್ನವರು ಈ ಸಿನಿಮಾ ಮಾಡಿದ್ದು. ಶಂಕರ್ ಸಿಂಗ್ ಮತ್ತು ವಿಠಲಾಚಾರ್ಯ ಜೊತೆಗಿದ್ರು. ಆಮೇಲೆ ಅವ್ರು ಬೇರೆ ಬೇರೆ ಆಗ್ತಾರೆ. ಈ ಸಿನಿಮಾದ ಬಹಳ ದೊಡ್ಡ ವಿಶೇಷ ಏನು ಅಂತ ಅಂದರೆ, ಭಾರತ ಕಂಡ ಬಹಳ ದೊಡ್ಡ ಗಾಯಕಿ ಅಮೀರ್ ಬಾಯಿ ಕರ್ನಾಟಕಿ ಇದರಲ್ಲಿ ಬಕುಳಾಂಬನ ಪಾತ್ರ ಮಾಡಿದರು.
ಓ.
4 ಹಾಡುಗಳನ್ನು ಹೇಳಿದರು ಅವರು ಇದರಲ್ಲಿ.
ಓ.
ಪಿ ಶಾಮಣ್ಣವರು ಇದರ ಸಂಗೀತ ನಿರ್ದೇಶಕರು ಈ ಸಿನಿಮಾಕ್ಕೆ.
ಹ್ಞೂ.
ರಾಜ್ಕುಮಾರ್ ಅವರು ಇದರಲ್ಲಿ ಸಪ್ತರ್ಷಿಗಳಲ್ಲಿ ಒಬ್ಬರಾದ ಅಗಸ್ತ್ಯನ ಪಾತ್ರವನ್ನು ಮಾಡಿದರು.
ಓ.
ಇದು ನಂಜನಗೂಡಿನಲ್ಲಿ ಒಂದು ಶಾಟ್ ಅಷ್ಟೆ.
ಹಾಂ ಹಾಂ.
ಆವಾಗ ಸುಬ್ಬಯ್ಯನಾಯ್ಡು ಕಂಪ್ನಿಲಿ ಅಣ್ಣವರಿದ್ದರು. ಎಲ್ಲರೂ ನಮ್ಮ ಮುತ್ತುರಾಜ ಪಾಠ ಮಾಡಿದ್ದಾನೆ, ನೋಡೋಣ ನೋಡೋಣ ಅಂತ ಹೇಳಿ ಎಲ್ಲ ನಂಜನಗೂಡಿಗೆ ಈ ಶ್ರೀನಿವಾಸ ಕಲ್ಯಾಣ ಬಿಡುಗಡೆಯಾದಾಗ ಹೋಲ್ ನಾಟಕ ಕಂಪ್ನಿನೇ ಹೋದರೆ ಎಲ್ಲಿ ಎಲ್ಲಿ ನೋಡೋಷ್ಟೊತ್ತಿಗೆ ಮಾಯ ಆಗ್ಬಿಡ್ತಂತೆ.
ಹಾಂ.
ಅಂದರೆ ಕೆಲವು ಸೆಕೆಂಡ್ ಬಂದು ಹೋಗುವಂಥ ಪಾತ್ರ ಅದು.
ಹೌದಾ? ಪಾತ್ರ ಅಷ್ಟೇನೆ.
ಆದರೆ ಅಣ್ಣವರು ಯಾವಾಗಲೂ ಹೇಳೋರು, ನೆನಪು ಮಾಡ್ಕೊಳ್ಳೋರು, ಅದು ಅಲ್ಲಿ ಒಂದು ಶಾರ್ಟ್ ಹಿಂಗೆ ತೆಗೆದಿದ್ರು, ಒಂದೇ ದಿನ ಶೂಟಿಂಗ್, ಒಂದೇ ದಿನ ಶೂಟಿಂಗ್ ಅದು.
ಅದೇನೆ ಹೇಳ್ಕೊಳ್ಳೋರು, ನೆನ್ಪು ಮಾಡ್ಕೊಳ್ಳೋರು.
ಆದ್ದರಿಂದ ಅವರಿಗೆ ಅದು ಒಂದು ಅಣ್ಣವರಿಗೆ ಮನಸ್ಸೊಳಗಿತ್ತು, ಶ್ರೀನಿವಾಸ ಕಲ್ಯಾಣ ಮಾಡಬೇಕು ಅಂತ ಹೇಳಿ.
ಹ್ಞೂ. ಓಕೆ.
ಆಮೇಲೆ ಅದು ಸುಬ್ಬಯ್ಯನಾಯ್ಡು ಕಂಪನಿಯ ಬಹಳ ಪ್ರಸಿದ್ಧವಾದ ನಾಟಕ ಕೂಡ. ಆಮೇಲೆ ವೆಂಕಟೇಶ್ವರ ಮಹಾತ್ಮೆ ಅಂತೂ ಆ ಕಾಲದಲ್ಲಿ ಬಹಳ ಪ್ರಸಿದ್ಧವಾಗಿತ್ತು.
ಹೌದು.
ಹೀಗಾಗಿ ನೇರವಾಗಿ ಅಲ್ಲ, ಅವರ ಭಾವಮೈದ್ನ, ಪಾರ್ವತಮ್ಮನವರ ಭಾವಮೈದ್ನ ಎಸ್ ಎ ಶ್ರೀನಿವಾಸ್ ಇದರ ಪ್ರೊಡ್ಯೂಸರ್.
ಓಕೆ.
ಸೊ ಇಂಡೈರೆಕ್ಟಾಗಿ ಪ್ರೊಡಕ್ಷನ್ಗೆ ರಾಜ್ಕುಮಾರ್ ಕುಟುಂಬ ಬಂದಿದ್ದು ಶ್ರೀನಿವಾಸ್ ಕಲ್ಯಾಣ ಮೂಲಕ, ನೇರವಾಗಲ್ಲ.
ಕಲ್ಯಾಣದ. ಹೌದು. ಹ್ಞೂ.
ವಿಜಯ್ ಇದರ ನಿರ್ದೇಶಕರು.
ಹೌದು.
ಸೊ ಇದರಲ್ಲಿ ಅಣ್ಣವರು ವೆಂಕಟೇಶ್ವರನ ಪಾತ್ರವನ್ನು ಮಾಡಿದ್ರು.
ವೆಂಕಟೇಶ್ವರನನ್ನೇ ನೋಡ್ದಂಗೆ ಆಗ್ತಿತ್ತು, ಅಷ್ಟೊಂದು ಕಳೆ.
ನೋಡ್ದ ಹಂಗಾಗ್ತಾ ಇತ್ತು ಅದು.
ಬಹಳ ಅದಕ್ಕೊಂದು ಇದಿದೆ. ತಿರುಪತಿ NTR ತಮ್ಮ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಾದಾಗ ಇವರು ತಿರುಪತಿ ಬೋರ್ಡ್ನ ಮೆಂಬರಾಗಿ ರಾಜ್ಕುಮಾರ್ನ ಮಾಡ್ತಾರೆ. ಸೊ ಒಂದು ಸಲ ಮೀಟಿಂಗಿಗೆ ಹೋದಾಗ ಅಣ್ಣವರು, ಅಂದರೆ ಇವರಿಗೆ ಕಮಿಟಿ ಮೆಂಬರ್ ಆದರೆ ಇವರು ಸ್ಪೆಷಲ್ ಎಂಟ್ರೆನ್ಸ್ ಇರುತ್ತೆ.
ಹೌದು.
ಆದರೆ ಅಣ್ಣವರು ಇಲ್ಲ ಇಲ್ಲ ನಾನು ವೆಂಕಟೇಶ್ವರನ ಹಾಗೆಲ್ಲ ನೋಡಬಾರದು ಅಂತೇಳಿ ಸರತಿ ಸಾಲಲ್ಲಿ
ಹಾ, ಅಂದ್ರೆ ಡೈರೆಕ್ಟ್ ಆಗಿ ಹೋಗೋದು ಬೇಡ, ನಾನು ಸಾಲಲ್ಲೇ ಬರ್ತೀನಿ ಅಂತ ಹೋದ್ರು.
ಬರ್ತೀನಿ ಅಂತ ಹಾಲಲ್ಲಿ ನಿಂತಿದ್ದರೆ ಅಲ್ಲಿ ಯಾರೋ ಅಣ್ಣವರು ಅಣ್ಣವರು ಅಂತ ಹೇಳ್ತಾರೆ.
ಹಾ,
ಎಲ್ಲ ಜನ ಓಡಿ ಬಂದು ಕಾಲಿಗೆ ಬೀಳ್ತಾರೆ. ಅವರೊಬ್ರು ಹೇಳ್ತಾರಂತೆ, ಇದು ಅಣ್ಣವರೇ ನನಗೆ ಹೇಳಿದ್ರು, ಅಲ್ಲೋಗೇನು ವೆಂಕಟೇಶ್ವರ ನೋಡ್ತೀರಾ, ಇಲ್ಲೇ ಕಾಣಿಸ್ತಾ ಇದ್ದಾನಲ್ಲ
ಕಾಣಿಸ್ತಿದ್ದಾರೆ ಅಂದ್ರೆ ಅಷ್ಟೊಂದು ಪರಿಚಿತವಾಗಿತ್ತು ಪಾತ್ರ ಅನ್ನೋದು.
ಪಾತ್ರ ಅಂತ ಹೇಳಿದ್ರು. ಅಣ್ಣವರು ಅಂದರೆ ವೆಂಕಟೇಶ್ವರ ಅಂತೇಳಿ. ಇನ್ನೊಂದು ಸರೋಜಾದೇವಿ ಲಕ್ಷ್ಮೀದೇವಿ ಪಾತ್ರವನ್ನು ಮಾಡಿದರು.
ಪಾತ್ರಗಳು. ಅಯ್ಯೋ ಹೌದು,
ಪದ್ಮಾವತಿ ಪಾತ್ರವನ್ನು ಮಂಜುಳಾ ಮಾಡಿದರು.
ಮಾಡಿ.
ಪದ್ಮಾವತಿ ಪಾತ್ರವನ್ನು ಮಂಜುಳಾ ಮಾಡಬೇಕು ಅನ್ನೋದು ಅಣ್ಣವರ ಬಹಳ ದೊಡ್ಡ ಅಭಿಲಾಷೆ.
ಹಾ,
ಇದರಲ್ಲಿ ಸೀತಾ ಸ್ವಯಂವರ ಅಂತ ಹೇಳಿ ಪ್ರಭಾತ್ ಕಂಪ್ನಿಯಲ್ಲಿ ಭರತನಾಟ್ಯ ಕಲಾವಿದೆ ಮಂಜುಳಾ ಮೂಲತಃ.
ಹೌದು
ಭರತನಾಟ್ಯ ಕಲಾವಿದೆ ಸೀತಾ ಸ್ವಯಂವರ ಅಂತ ಹೇಳಿ ಟೌನ್ ಹಾಲ್ನಲ್ಲಿ ಒಂದು ಭರತನಾಟ್ಯ ಕಾರ್ಯಕ್ರಮ, ಅದಕ್ಕೆ ಅಣ್ಣವ್ರು ಬಂದಿದ್ದಾರೆ. ಭರತನಾಟ್ಯ ಎಲ್ಲ ಈಗ ಬ್ಯಾಲೆಗಳೆಲ್ಲ 1 ಅವರ್ ಇರುತ್ತೆ ಅಷ್ಟೆ.
ಹೌದು ಹೌದು.
ಸೊ 1 ಅವರ್ ಮುಗಿಸ್ಕೊಂಡು ಬರ್ತಾರೆ. ಏನು ಮಂಜುಳಾ ಗ್ರೀನ್ ರೂಮಿಗೆ ಬಂದರೆ ಏನು ಗುಜು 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 ಅಂತ ಶಬ್ದ. ಏನು ಅಂತಂದರೆ ಅಣ್ಣವ್ರು ಬಂದಿದ್ದಾರೆ ಅಂತೇಳಿ. ಮಂಜುಳವರು ಒಂದು ದಾಖಲೆ ಕೂಡ ಮಾಡಿದ್ದಾರೆ. ಅಂದರೆ ನಂಬೋಕ್ಕಾಗಲ್ಲ, ಅಣ್ಣವರು ನನ್ನ ನೋಡೋಕೆ ಬಂದಿದ್ದಾರೆ ಅಂಥೇಳಿ.
ಅಷ್ಟು ಜನ.
ಅಣ್ಣವ್ರು ಕೇಳ್ತಾರೆ, ಪದ್ಮಾವತಿ ಪಾತ್ರ ಮಾಡ್ತೀಯನಮ್ಮ ನೀನು ಅಂತೇಳಿ. ಅಂದರೆ ಅಣ್ಣವ್ರಿಗೆ ಈ ಹುಡುಗಿ ಪದ್ಮಾವತಿ ಮಾಡ್ತಾಳೆ ಅಂತ ಹೇಳುವುದು ಅವಾಗಲೇ ಬಹಳ ಪಕ್ವವಾಗಿ ಹುಡುಕಿದ್ದು ಅಣ್ಣವ್ರ ಮಂಜುಳಾನ.
ಅಯ್ಯೋ ಗೊತ್ತಾಗಿತ್ತು. ಹಾ, ಹ್ಮ್,
ಹೆಣ್ಣಿಗೆ ಬೇಕಾದ್ದು ಪತಿಯ ಪ್ರೇಮ, ಅತ್ತೆಯ ಅಕ್ಕರೆ, ಅವೆರಡು ಭಾಗ್ಯವೂ ನನ್ನದಾಗಿರುವಾಗ.
ಇನ್ನೊಂದು ವಜ್ರಮುನಿ ಬೇರೆ ಬೇರೆ ಥರದ ರೋಲ್ಗಳನ್ನು ಮಾಡಿದವರು, ವಿಲನ್ ಮಾಡಿದವರು ಭೃಗು ಮಹರ್ಷಿ ಪಾತ್ರ.
<chuckles> ಹೌದು. ಹ್ಮ್,
ಈ ಕಥೆಯ ಪ್ರಕಾರ ಅವರು ಯಾಗದ ಫಲವನ್ನು ಯಾರು ತ್ರಿಮೂರ್ತಿಗಳಿಗೆ ಕೊಡಬೇಕು ಅಂತಂದಾಗ ಅವರು ಬ್ರಹ್ಮನ ಹತ್ರ ಹೋಗ್ತಾರೆ, ಶಿವನ ಹತ್ರ ಹೋಗ್ತಾರೆ, ವಿಷ್ಣು ಹತ್ರ ಬಂದಾಗ ನಾನೇ ಭಾಗ್ಯವತಿ ಹಾಡು ಬರೋದು ಆ ಸಂದರ್ಭದಲ್ಲಿ ಆ ಕಾಲಕ್ಕೆ.
ಹಾಡು ಬರುತ್ತೆ. ಸೂಪರ್ ಹಿಟ್ ಸರ್ ಆ ಕಾಲಕ್ಕೆ. ಈಗ್ಲೂ ಜನ ಅದನ್ನ ಹಾಡ್ತಾರೆ, ಕೇಳಿದ ತಕ್ಷಣ ಕೇಳಬೇಕು ಅನ್ನುವಂಥ ಸಾಂಗು.
ಹೌದು ಹೌದು ಹೌದು. ಅದನ್ನು ಸರೋಜಾದೇವಿ ಯಾವಾಗಲೂ ಹೇಳೋರು, ಅದು ನನ್ನ ಮನಸ್ಸಿನ ಹಾಡು, ಯಾಕಂದರೆ ಅಣ್ಣವ್ರ ಜೊತೆ ಪಾತ್ರ ಮಾಡಿದ್ದೀನಲ್ಲ, ನಾನೇ ಭಾಗ್ಯವತಿ ಹೇಳಿ.
ಹ್ಮ್, ಹೌದೌದು. ಹಾ,
ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಎದೆಗೆ ಹೊಡಿಬೇಕು, ವಿಷ್ಣುವಿನ ಎದೆಗೆ ಹೊಡಿತಾನೆ, ಅದರಿಂದ ಲಕ್ಷ್ಮೀದೇವಿ ಹೊರಟೋಗೋದು.
ಹೌದು.
ಅವನ ವಕ್ಷಸ್ಥಳದಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ ಅಂತ ನನ್ನ ನಂಬಿಕೆ.
ಹಾ, ಹ್ಮ್,
ಶಾರ್ಟ್ ಎಲ್ಲ ಹೇಳಿದ್ರೆ ವಜ್ರಮುನಿಯವರು ಖಂಡಿತ ಸಾಧ್ಯ ಇಲ್ಲ, ಇದೀಗ ಅಣ್ಣವ್ರಿಗೆ ಎದೆ ಹೊಡೆದು ಜನ ನನ್ನ ಸುಮ್ಮನೆ ಬಿಡ್ತಾರ, ಖಂಡಿತ ಮಾಡಲ್ಲ ಅಂತ
ಬಿಡ್ತಾರಾ ಅಂತ. ಪಾತ್ರವಾಗಿದ್ರು ಅವ್ರಿಗೆ ಅದನ್ನ ಮಾಡೋದಕ್ಕೆ ಮನಸ್ಸಿರ್ಲಿಲ್ಲ.
ಮನಸ್ಸಿರಲಿಲ್ಲ. ಬಟ್ ಅಣ್ಣವ್ರು ಹೇಳಿದ್ರು, ಇಲ್ಲ ಇಲ್ಲ ಇದು ಮಾಡಬೇಕು ನೀನು, ಇದು ಬಹಳ ಮುಖ್ಯವಾದ ಇದು ಅಂತ ಹೇಳಿ ಅದು ಮಾಡಿದ್ದಾರೆ. ವಜ್ರಮುನಿ ಚೆನ್ನಾಗೂ ಮಾಡಿದ್ದಾರೆ.
ಹ್ಮ್, ಮಾಡಿದ್ದಾರೆ. ಹೌದು ಹೌದು.
ನನಗೆ ಎಸ್ಪೆಷಲಿ ವಜ್ರಮುನಿ ಎಂಟ್ರಿ ಆದಾಗ ಅವರ ಕಣ್ಣುಗಳಿರುತ್ತಲ್ಲ, ಆ ಕೋಪ ಗೀಪ ಎಲ್ಲ ಬಹಳ ಅದ್ಭುತವಾಗಿ ಮಾಡಿದ್ದಾರೆ.
ಕೆಂಪು ಬಣ್ಣದಿಂದ, ಅಯ್ಯೋ ಹೌದು ಹೌದು,
ಆಮೇಲೆ ನಿಮಗೆ ಈ ಸಾಮಾಜಿಕ ಸಿನಿಮಾಗಳಲ್ಲೆಲ್ಲ ಮಾಡೋರಿಗೆ ಪೌರಾಣಿಕ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ ಕಷ್ಟ ಆಗುತ್ತೆ.
ತುಂಬ ಕಷ್ಟ ಆಗುತ್ತೆ. ವಜ್ರಮುನಿನ ಈ ಶೇಡಲ್ಲಿ ನೋಡಿದವ್ರಿಗೆ ಆ ಶೇಡಲ್ಲಿ ನೋಡೋಕ್ಕೂ ಒಂಥರ ಮಾಡ್ತಾರಾ ಅನ್ನುವಂಥದ್ದು.
ನೋಡು ಒಂಥರ ಅದಾಗತ್ತೆ. ಕರೆಕ್ಟ್ ಕರೆಕ್ಟ್, ಅದ್ಭುತವಾಗಿ ವಜ್ರಮುನಿ ಮಾಡಿದ್ದಾರೆ. ಲಕ್ಷ್ಮೀದೇವಿ ಬಕುಳಾಂಬಿಕೆ ಪಾತ್ರವನ್ನು ಲಕ್ಷ್ಮೀದೇವಿ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಪಾರ್ವತಮ್ಮನವ್ರು ಯಾವಾಗಲೂ ಹೇಳೋರು, ಈ ಸಿನಿಮಾದಲ್ಲಿ ಬಹಳ ಇಷ್ಟವಾದದ್ದು ಏನು ಅಂತಂದರೆ ಎರಡು, ಒಂದು ಪದ್ಮಾವತಿ ಮತ್ತು ಶ್ರೀನಿವಾಸನ ಪ್ರಣಯ ಪ್ರಸಂಗ ಇದೆಯಲ್ಲ, ತುಂಬ ಸೂಕ್ಷ್ಮವಾಗಿ ಬಂದಿದೆ.
ಹೌದು,
ನಿಮ್ಮನ್ನು ಕಂಡಾಗಿನಿಂದ ನಾನು ನಾನಾಗಿಲ್ಲ, ಮನಸ್ಸು ನನ್ನ ಅಧೀನದಲ್ಲಿಲ್ಲ.
ಆಮೇಲೆ ಶ್ರೀನಾಥ್ ನಾರದನ ಪಾತ್ರವನ್ನು ಮಾಡಿದ್ದಾರೆ, ಅದೊಂದು ಬಹಳ ಹೌದು ಹೌದು ಪಾತ್ರವನ್ನು ಮಾಡಿದ್ದಾರೆ.
ಪಾತ್ರ ಅವ್ರು ಅದಕ್ಕೆ ಅಂತಾನೆ ಇರೋರು ಅನ್ನೋ ಥರ, ನಾರದನ ಪಾತ್ರಕ್ಕೆ ಅವರೇನೆ ಅನ್ನೋ ಥರ.
ತಮ್ಮಂಥ ಜ್ಞಾನಿಗಳು ತಪೋನಿಧಿಗಳು ಅಹೋರಾತ್ರಿ ಚಿಂತಿಸುತ್ತಿರುವಾಗ ಜಗತ್ತು ಯಾವಾಗಲೂ ಕ್ಷೇಮವಾಗಿಯೇ ಇರುತ್ತದೆ.
ಆಮೇಲೆ ನನಗೆ ಹವ್ಯಾಸಿ ರಂಗಭೂಮಿಯಿಂದ ಬಂದಂಥವರು ಸಂಪತ್ತು ಆಕಾಶ್ ರಾಜನ ಪಾತ್ರ ಮಾಡಿದ್ದಾರೆ. ಇದು ಕೂಡ ಬಹಳ ಇಂಪಾರ್ಟೆಂಟ್ ಆ ಕಥೆಯಲ್ಲಿ ಆಕಾಶ್ ರಾಜನ ಪಾತ್ರವನ್ನು ಮಾಡಿದ್ದಾರೆ. ಒಟ್ಟು ಸಿನಿಮಾದ ಎಲ್ಲ ಕ್ಯಾರೆಕ್ಟರ್ಗಳು ಬಹಳ ಅದ್ಭುತವಾಗಿ ಪಾತ್ರಗಳನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು.
ಹೌದು,
ಭೂಲೋಕದಲ್ಲಿ ವೈಭವದಿಂದ ನಡೆಯಲಿರುವ ಶ್ರೀನಿವಾಸ ಪದ್ಮಾವತಿಯರ ವಿವಾಹಕ್ಕೆ ತಾವು ಶುಭ ಕೋರಬೇಡವೆ?
ರಾಜನ್ ನಾಗೇಂದ್ರ ಸಂಗೀತ ನಿರ್ದೇಶನ, ಎಲ್ಲ ಹಾಡುಗಳು ಬಹಳ ಅದ್ಭುತವಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ, ತಲುಪಿದೆ.
ಫೇಮಸ್ಸು. ಹೌದು, ಚೆನ್ನಾಗಿದೆ. ಹೌದು, ಜನರ ಮನಸ್ಸನ್ನ ತಲುಪಿದೆ ಎಲ್ಲವನ್ನು.
ಹೌದು ಹೌದು ಹೌದು.
ಸರ್, ಇದರಲ್ಲಿ ರಾಜ್ಕುಮಾರ್ ಅವರ ಮಕ್ಕಳು ಪಾತ್ರ ಮಾಡಿದ್ದಾರೆ ಅಂತ ಕೇಳ್ಪಟ್ವಿ.
ಆಮೇಲೆ ಮಾಡಿದ್ದಾರೆ. ಹೌದು ಹೌದು. ಆ ಗುಂಪಿನಲ್ಲಿ ಒಂದು ಸಣ್ಣ ಪಾತ್ರಗಳನ್ನು ಮಾಡಿ ಬಹುತೇಕ ರಾಜ್ಕುಮಾರ್ ಅವರ ಎಲ್ಲ ಮಕ್ಕಳು ಕೂಡ ಒಂದಲ್ಲ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಬಿಟ್ರು ಒಂದು ಹಾ ಇದ್ದಾರೆ. ಹೌದು ಹೌದು.
ಪ್ರಮುಖ ಪಾತ್ರ ಮಾಡಿದ ಬಹುಶಃ ಪೂರ್ಣಿಮಾ, ಆಮೇಲೆ ಶಿವರಾಜ್ ಕುಮಾರ್, ಸಣ್ಣ ಸಣ್ಣ ಪಾತ್ರಗಳು ರಾಘವೇಂದ್ರ ರಾಜ್ಕುಮಾರು ಮಾಡಿದ್ದಾರೆ.
ಕುಮಾರು.
ಆದರೆ ಪುನೀತ್ ಮಾತ್ರ ಮುಂದೆ ಬಾಲನಟನಾಗಿ ಬಹಳ ಪ್ರಮುಖವಾಗಿ ಕಂಡ್ರೆ ಪುನೀತ್ ಮೊದಲು ಸಲ ಕಾಣಿಸ್ಕೊಂಡಾಗ ಹಿಂಗೆ ಅಂದ್ಕೊಂಡಿದ್ರು, ಆದರೆ ಅಣ್ಣವರು ಮಾಡ್ತಾರೆ ಅಂತ ಹೇಳಿ, ಬಟ್ ಇಷ್ಟು ದೊಡ್ಡ ಕಲಾವಿದ ಆಗ್ತಾರೆ ಅಂತ ಯಾರೂ ಊಹೆ ಮಾಡಿರಲಿಲ್ಲ.
ಅಯ್ಯೋ, ಹಾ, ಮುಂದೆ ಸ್ವಲ್ಪ ಸಣ್ಣ ಸಣ್ಣ ಮಾಡ್ತಾರೆ ಅಂತ. ಇಲ್ಲ, ಅಷ್ಟು ಚೆನ್ನಾಗಿ. ಹೌದು,
ಇದರಲ್ಲಿ ಒಂದು ನಾನೇ ಭಾಗ್ಯವತಿ ನೀವು ಹೇಳಿದ್ರೆ, ಸ್ವಾಮಿ ಶ್ರೀನಿವಾಸ ಮುದ್ದು ವೆಂಕಟೇಶ ಮಕ್ಕಳಂಬಿಕೆ ಹಾಡು, ಪಿ ಸುಶೀಲ ಹಾಡನ್ನು ಹಾಡಿದ್ದಾರೆ.
ಸಾಂಗ್. ಹಾಂ, ಹ್ಞೂ,
ಭೂಲೋಕ ಪೂಜಿಸುವ ಸಿರಿದೇವಿಯಾದ ನಾನೇ ಭಾಗ್ಯವ.
ಮರೆಯಲಾರದ ಹಾಡು ಪೌಡಿಸು ಪರಮಾತ್ಮ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಡಿದ್ದಾರೆ.
ಹಾಂ, ಅದು ಕೂಡ ಹೌದು.
ಅದು ಪಹಾಡಿ, ಅದು ಆ ರಾಗ ಇರೋದೇ ಅದಕ್ಕೆ, ಎಬ್ಬಿಸೋದಕ್ಕೆ.
ಹಾಂ,
ಆಹಿರ್ ಭೈರವರಲ್ಲಿ ಹೀಗೆ ನಿಮ್ಗೆ ಎಬ್ಸೋಕೆ ಇರುವ ಹಾಡದು ಅದು.
ಹಾಡು. ಹಾಂ.
ಉತ್ತರ ಹಿಂದೂಸ್ತಾನಿ ಪ್ರಕಾರ ಬೆಳಗಿನ ಜಾವ ಹಾಡುವ ದೇವರನ್ನ ಎಬ್ಸೋಕೆ ಇರುವಂಥ ಹಾಡದು.
ಹಾಡು
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ.
ಎದೆ ತುಂಬ ಹಾಡಿದನಲ್ಲೂ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಹೇಳಿದ್ದಾರೆ ಈ ಹಾಡಿನ ಬಗ್ಗೆ.
ಹೇಳಿ.
ಏನು ಅಂತಂದರೆ ರೆಕಾರ್ಡಿಂಗ್ ಎಲ್ಲ ಆಗ್ಬಿಡುತ್ತೆ, ಆಮೇಲೆ ಟೇಪ್ ರೆಕಾರ್ಡಲ್ಲಿ ಆ ಸಾಂಗ್ಸನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಬಂದು ರಾಜ್ಕುಮಾರ್ ತೋರಿಸ್ತಾರೆ.
ಹ್ಞೂ ಹ್ಞೂ ಹೌದು.
ಒಂದು ಸಣ್ಣ ಇದಕ್ಕಿಂತ ಮುಂಚೆ ಚರ್ಚೆಯಲ್ಲಿ ಏನಾಗಿರುತ್ತೆ ಅಂದರೆ, ಯೇಸುದಾಸ್ ಹಾಡಲಿ ಅಂತಾರೆ, ಅಣ್ಣವ್ರು SP ಹಾಡಲಿ ಅಂತ ಹೇಳಿರ್ತಾರೆ.
ಓಕೆ. ಹಾಂ.
ಆಮೇಲೆ ಸರಿ ಹಾಡನ್ನು ಕೇಳಿದ್ರೆ ಅಣ್ಣವ್ರಿಗೆ ಸಮಾಧಾನ ಆಗಲ್ಲ, ಇದು ಏನೋ ಒಂದು ಕಲ್ಪನೆ ಇದೆ ನನಗೆ, SP ಬಾಲಸುಬ್ರಹ್ಮಣ್ಯಮನ್ನು ಕರೆಸಿ.
ಹ್ಞೂ ಹ್ಞೂ ಓಕೆ.
ಅವಾಗ SP Balasubrahmanyam ಬರ್ತಾರೆ. ಬಂದು ಈ ಹಾಡನ್ನು ಯಾಕೋ SP ಅವರೇ ನೀವು ತುಂಬ ಚೆನ್ನಾಗಿ ಹೇಳ್ತೀರಿ, ಅದು ಅಣ್ಣವ್ರ ಶೈಲಿ ಅದು, ಅವ್ರು ಯಾವತ್ತೂ ನೀವು ಚೆನ್ನಾಗಿ ಹೇಳಿಲ್ಲ ಅಂತ ಹೇಳೋದು, ತುಂಬ ತುಂಬ ಚೆನ್ನಾಗಿ ಹೇಳಿದಿರಿ, ಹಾಡು ಯಾಕೋ ನನ್ನ ಮನಸ್ಸಲ್ಲಿ ಒಂದು ಕಲ್ಪನೆ ಇದೆ ಹಾಡಿನ ಬಗ್ಗೆ, ಅದು ಆ ಮಟ್ಟಿಗೆ ಬರ್ತಾ ಇಲ್ಲ ಅದು.
ಹಾಂ, ಡೈರೆಕ್ಟಾಗಿ ಹೇಳ್ತಿರ್ಲಿಲ್ಲ. ಹಾಂ.
ಸರಿ SP ಹೇಳ್ತಾರೆ, ಅಣ್ಣವ್ರು ಹೇಗೆ ಕೇಳಿದ್ರಿ ಇದು ನೀವು?
ಹ್ಞೂ.
ಟೇಪ್ ರೆಕಾರ್ಡಲ್ಲಿ ಕೇಳಿದೆ, ನಾನು ಬಂದಿರೋದೇ ಹಾಡೋದಕ್ಕೆ, ಬಂದಿರೋದೇ ಹಾಡೋದಕ್ಕೆ, ಆದರೆ ಒಂದು ಸಲ ಸ್ಕ್ರೀನಲ್ಲಿ ಕೇಳಿಬಿಡ್ತೀರಾ, ಸ್ಟುಡಿಯೋದಲ್ಲಿ ಕೇಳ್ತೀರಾ, ಆ ಇಂಪ್ಯಾಕ್ಟು.
ಹಾಂ, ಹೌದೌದು. ಹಾಂ ಹಾಂ ಹಾಂ, ಗೊತ್ತಾಗುತ್ತೆ ಅಂತ.
ಯಾಕೆಂದರೆ ನಿಮಗೆ ಟೇಪ್ ರೆಕಾರ್ಡಿಗೆ ಬರುವಾಗ ಅದರ ಕ್ವಾಲಿಟಿ ಡೌನ್ ಆಗಿರುತ್ತೆ.
ಡೌನ್ ಆಗಿರುತ್ತೆ. ಹೌದು.
ಸೊ ಸ್ಟುಡಿಯೋದಲ್ಲಿ ಕೇಳ್ತಾರೆ, ಅಣ್ಣವರು ಹೇಳ್ತಾರೆ, ದಯವಿಟ್ಟು ಕ್ಷಮಿಸ್ತೀರ SP Balasubrahmanyam ಅವರೇ, SP ಘಟನೆಯನ್ನು ಹೇಳ್ತಾ ಇದ್ರು, ನಾನು ಅವ್ರ ಕಾಲಿಗೆ ಬೀಳಬೇಕು ಹೇಳ್ತಾ ಇದ್ರು ಅಂಥೇಳಿ.
ಅಯ್ಯೋ.
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ.
ಇದಾದ ಮೇಲೆ ಅವತ್ತು ನೀವು ವಿಶೇಷ ಏನು ಅಂದರೆ, SP ಕರೆಸಿ ವಾಪಸ್ ಕಳಿಸಲ್ಲ, ಇನ್ನೂ 3 ಹಾಡು ಅಣ್ಣವ್ರು ಹಾಡೋಕೆ ಎತ್ತಿಟ್ಕೊಂಡಿದ್ದನ್ನು SP ಹತ್ರ ಹಾಡಿಸ್ತಾರೆ.
ಹ್ಞೂ. ಓ.
ವಿಶೇಷ ಅಂತಂದರೆ ಪ್ರಭುಜಿ ಬಾಲಾಜಿ ಈ ಹಾಡನ್ನು SP ಹತ್ರ ಹಾಡಿಸ್ತಾರೆ.
ಹ್ಞೂ
ಬಾಲಾಜಿ ಬಾಲಾಜಿ.
ಜಯ ಜಯ ಜಗದೀಶ ಈ ಹಾಡನ್ನು ಹಾಡಿಸ್ತಾರೆ.
ಹ್ಞೂ.
ಒಟ್ಟು 4 ಹಾಡಿಸ್ತಾನೆ. ಹರಿ ನೀನು ಜಗದಲ್ಲಿ, ಇದನ್ನು PB Srinivas ಹಾಡಿದ್ದಾರೆ.
ಹರಿಯೇ ನೀ ಯುಗ ಯುಗದಿ ಭಕ್ತರುದ್ಧಾರಕ್ಕೆ.
ಸರ್, ಇದು ಹಾಡಿನ ಬಗ್ಗೆ ಇನ್ನೊಂದು ಅವ್ರಿಗಿದ್ದಂತಹ ಬಹಳ ಸ್ಪಷ್ಟತೆ ಅಣ್ಣವ್ರಿಗಿದ್ದಿದ್ದು. ಇನ್ನೊಂದು ಬಹಳ ಡ್ಯುಯೆಟ್ಟು ಈ ಸಿನಿಮಾದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂತಹದ್ದು ಚೆಲುವಿನ ತಾರೆ ಒಲವಿನ ಧಾರೆ. ಇದು ಒಂದು ಡ್ಯುಯೆಟ್ ಲಕ್ಷ್ಮಿಗಿದೆ, ಇನ್ನೊಂದು ಪದ್ಮಾವತಿಗೆ ಅಂತ ಡ್ಯುಯೆಟ್ ಇದೆ.
ಹೌದು, ಅದೇನೆ.
ಅದ್ಭುತವಾಗಿ ಇರ್ತಕ್ಕಂತಹದ್ದು ಇದು. ಭಕ್ತವತ್ಸಲಂ ಸಹಜವಾಗಿ ಚಿಟ್ಟಿಬಾಬು ಛಾಯಾಗ್ರಹಣ. ಈ ಸಿನಿಮಾ ಬಹಳ ಅದ್ಭುತವಾಗಿರೋದು ಫೋಟೋಗ್ರಫಿ.
ಹ್ಞೂ.
ಚಿಟ್ಟಿಬಾಬು ಒಂಥರ ಕನ್ನಡ ಕಂಡ ಅದ್ಭುತ ಛಾಯಾಗ್ರಾಹಕ.
ಹೌದು ಹೌದು.
ಮತ್ತು ರಾಜ್ಕುಮಾರ್ ಎಷ್ಟೋ ಮೂವಿಗಳನ್ನು ಅವರು ಅದ್ಭುತವಾಗಿ ಮಾಡಿರ್ತಕ್ಕಂತಹವರು.
ಹಾಂ.
4 ಸ್ಟುಡಿಯೋದಲ್ಲಿ ಇದಾಗುತ್ತೆ.
ಹ್ಮ್
AVM, Vahini, Vasu 3 ಮದ್ರಾಸಲ್ಲಿ, ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ 4 ಸ್ಟುಡಿಯೋದಲ್ಲಿ ಇದು ಚಿತ್ರೀಕರಣ ಆಗುತ್ತೆ.
ಹ್ಮ್ ಕಂಠೀರವದಲ್ಲಿ. ಹಾಂ,
26 ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ಬಹಳ ದೊಡ್ಡ ಯಶಸ್ಸನ್ನು ಕಾಣುತ್ತೆ.
ಸೂಪರ್ ಹಿಟ್ ಆಯ್ತು.
ಆಮೇಲೆ ಅದು ಬೇರೆ ಭಾಷೆಯಲ್ಲಿ ರೀಮೇಕ್ ಆದಾಗ ಕೂಡ ಬಹಳ ದೊಡ್ಡ ಅದು ಡಬ್ಬಾಗುತ್ತೆ ಎರಡು ಭಾಷೆ.
ಹ್ಮ್
ತಮಿಳಲ್ಲಿ ಯಜುಮಲೈ ದರ್ಸಿಹಾನ್ ಅಂತ ಹೇಳಿ, ಆಮೇಲೆ ತೆಲುಗಲ್ಲಿ ತಿರುಪತಿ ಕ್ಷೇತ್ರ ಮಹಾತ್ಮ ಅಂತ ಡಬ್ಬಾಗುತ್ತೆ.
ಹೌದು, ಡಬ್
ಎರಡೂ ಕಡೆ ಕೂಡ ಬಹಳ ಯಶಸ್ಸು, ಸೂಪರ್ ಹಿಟ್ ಆಗಿದೆ.
ಸೂಪರ್ ಹಿಟ್ ಆಗಿದೆ ಅದು. ಡಬ್ ಆದರೂ ಕೂಡ ತುಂಬ.
ಡಬ್ಬಾದ ಸಿನಿಮಾಗಳು ಕೂಡ ಸೂಪರ್ ಹಿಟ್ ಆಗಿದೆ. ಮತ್ತು ಇವತ್ತಿಗೂ ಶ್ರೀನಿವಾಸ್ ಕಲ್ಯಾಣ ಅಂತಂದರೆ ನಮಗೆ ಅಣ್ಣವರ ನೆನಪೇ ಕಾಡ್ತದೆ.
ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು ಮಾತಃ ಸಮಸ್ತ.
ಸರ್, ಇಬ್ಬರ ನಟಿಯರ ಜೊತೆಗೆ ಸ್ಕ್ರೀನ್ ಶೇರ್ ಮಾಡಿದ್ದಾರೆ ಅಣ್ಣವರು.
ಹೌದು,
ಯಾರ ಜೊತೆ ಇವ್ರದ್ದು ಸ್ಕ್ರೀನಲ್ಲಿ ನೋಡೋಕ್ಕೆ ತುಂಬ ಇಷ್ಟ ಆಗ್ತಿತ್ತು ಆ ಮೂಮೆಂಟಲ್ಲಿ?
ಅದು ಎರಡು ಥರದ, ಅಂದರೆ ನಿಮಗೆ ಏಜ್ನಲ್ಲೂ ಎರಡು ಪೀಳಿಗೆಗೆ ಸೇರಿದವರು, ಕಥೆಯ ಪ್ರಕಾರವೂ ಎರಡು ಪೀಳಿಗೆಗೆ ಸೇರಿದವರು.
ಹೌದು ಹೌದು ಹೌದು, ಅದಕ್ಕೆ
ಲಕ್ಷ್ಮೀ ಈ ಸರೋಜಾದೇವಿಯವರ ಅಭಿನಯದಲ್ಲಿ ಒಂದು ಗಾಂಭೀರ್ಯತೆ ಇದೆ.
ಹೌದು ಹೌದು, ಅದು ಹೌದು
ಮತ್ತು ಈ ಸಿನಿಮಾದಲ್ಲಿ ಅವರು ಕೋಪ ಮಾಡ್ಕೊಂಡು ಬರ್ತಾರಲ್ಲ ಅದು ಸೀನಲ್ಲಿ, ಅದು ಬಹಳ ಅದ್ಭುತವಾಗಿ ಮಾಡಿದ್ದಾರೆ.
ಹೌದು, ಒಂದು ಸೀನಲ್ಲಿ. ಹಾಂ, ಹೌದು
ಇದು ಪದ್ಮಾವತಿಯ ಪಾತ್ರದಲ್ಲಿ ಆ ತುಂಟತನ, ಆ ಇನ್ನೋಸೆನ್ಸು, ಇದೆಲ್ಲ ಮಂಜುಳಾ ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ಹೌದು ಹೌದು,
ಅದರಿಂದ ಬಹುಶಃ ಅದು ಎರಡು ಕ್ಯಾರೆಕ್ಟರ್ಗೆ ಅವರವರೇ ಸೂಟ್ ಆಗೋ ಥರದ ಕ್ಯಾರೆಕ್ಟರ್ಸ್ ಅಂತ ಹೇಳ್ಬೋದು.
ಸರಿ, ಹೌದು ಹೌದು.
ಮೊದಲನೇ ಬಾರಿಗೆ ಗೆದ್ದಿದ್ದೇನೆ, ಏನಾದರೂ ಕೊಡಲೇಬೇಕು. ಜೂಜಾಟದಲ್ಲಿ ಗೆದ್ದ ಮೇಲೆ ಕೊಡಬೇಕಾದ್ದೆ.